ನಮಸ್ಕಾರ ನಾವು ಬೆಂಗಳೂರಿಂದ ಬಂದಿರೋದು ಅಹ್ ಇಲ್ಲಿ ಬರ್ಬೇಕಾದ್ರೆ ಮೂಲ ಕಾರಣ ನಮ್ ಸ್ನೇಹಿತರ ನಮ್ ಸ್ನೇಹಿತರು ನನ್ಗೆ ಇಲ್ಲಿ ರೆಫರ್ ಮಾಡುದು ಫಸ್ಟ್ ಹೋಗೋದಿಕ್ಕೆ ಆ ಕ್ಷೇತ್ರಕ್ಕೊಂಡು ಬನ್ನಿ ಬಹಳ ಎಲ್ಲ ಆರ್ಥಿಕ ಸಮಸ್ಯೆ ಇರ್ಬೋದು ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಎಂತ ಸಮಸ್ಯೆಗಳಿದು ಸಾಲ ತಾಯಿ ಸನ್ನಿಧಾನಕ್ಕೆ ಹೋದ್ರೆ ಎಲ್ಲ ನಿವಾರಣೆ ಆಗುತ್ತೆ ಅನ್ಬು ನಮ್ ಸ್ನೇಹಿತರು ನನಗೆ ಹೇಳಿದ್ರು ನಾವು ಫಸ್ಟ್ ಬಂದು ಬಂದು ಅಲ್ಲಿ ಒಳಗಡೆ ಹುಡುಗ್ಳಿದ್ರು ಆ ತಾಯಿನ ದರ್ಶನ ಮಾಡಿ ಗುರುಗಳ ಹೋದ ತಕ್ಷಣನೇ ಗುರುಗಳು ಇದಕ್ಕಿದಂಗ್ಲೆ ಅವ್ರ ಅಂಜಿನ ನೋಡ್ಬಿಟ್ಟು ನಮ್ಗೆ ನಂದಾಗಿರ್ಬೋದು ನಮ್ಮ ನಮ್ಮ ಮನೆಯವ್ರಿಗಿರ್ಬೋದು ಎಲ್ಲಾ ಹಾಗೆ ಹೇಳ್ಬಿಟ್ರು ನನ್ಗೆ ಅವ್ರು ಹೇಳಿದ ತಕ್ಷಣ ಒಂಥರ ಶಾಕ್ ಆದಂಗೆ ಆಯ್ತು ಅಂತ ಹೇಳ್ತಲ್ಲ ಅಂತೇಳಿ ಅವಾಗ್ಲಿಂದಾನು ಇವಾಗ ನಾಲ್ಕನೇ ವಾರ ಆಗ್ತಾ ಇದೆ ನಾವು ಬಂದು ಆ ಮೊನ್ನೆ ಅಮಾವಾಸ್ಯೆ ಬಂದಾಗ ತುಂಬಾ ಒಳ್ಳೆ ಅನುಭವಗಳೆಲ್ಲ ಆಗುತ್ತೆ ಆ ತಾಯಿ ಸನ್ನಿಧಾನದಲ್ಲಿ ಅಷ್ಟು ಮೆಣಸಿನ್ಕಾಯಿ ಪ್ರತ್ಯಂಗಿರಿ ಹೋಮ ಸುಡ್ತಾರೆ ಒಂದು ಚೂರು ಘಾಟ್ ಅನ್ನೋದು ಬರ್ಲಿಲ್ಲ ಜೊತೆಗೆ ಎಲ್ರಿಗೂ ಸಹ ಆರೋಗ್ಯ ಸಮಸ್ಯೆ ಇರ್ಬೋದು ಮತ್ತೆ ಆರ್ಥಿಕ ಸಮಸ್ಯೆ ಇರ್ಬೋದು ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಬಂದವರಿಗೆ ನಿಜವಾಗ್ಲು ಇಲ್ಲಿ ಪರಿಹಾರ ಖಂಡಿತವಾಗ್ಲಾಗುತ್ತೆ ಮತ್ತೆ ಅಹ್ ಕಾಲದಲ್ಲಿ ಅಭಿಷೇಕ ನೀರ್ ಆಗ್ತಾನೆ ಅದಂತೂ ನಿಜವಾಗ್ಲೂ ಬಹಳ ಒಂದು ಅದ್ಭುತವಾದಂತ ಚಮತ್ಕಾರಗಳಾಗುತ್ತೆ ಅದಕ್ಕೆ ಮೇನ್ ಬೇಕಾದ್ರು ಮನಶುದ್ಧಿ ಬೇಕು ಮನುಷ್ಯ ಮನಶುದ್ಧಿ ಇದ್ದಾಗ ನಿಜವಾಗ್ಲು ಅದರ ಪ್ರಭಾವ ಏನು ಅಂತ ಒಟ್ಟು ಪ್ರತಿಯೊಬ್ಬರಿಗೂ ಓದಕ್ಕೆ ಗೊತ್ತಾಗುತ್ತೆ ಹಾಗಾಗಿ ಅದಕ್ಕೋಸ್ಕರ ಶುದ್ಧ ಇಟ್ಕೊಂಡು ಇಲ್ಲಿ ಬಂದು ತಾಯಿ ಮೇಲೆ ವಿಶ್ವಾಸ ನಂಬಿಕೆ ಇಟ್ಕೊಂಡು ನಿಜವಾಗ್ಲು ಬಂದ್ರೆ ಈ ಒಂದು ತಾಣದಲ್ಲಿ ಈ ಒಂದು ಪ್ರಸಿದ್ಧ ಕ್ಷೇತ್ರದಲ್ಲಿ ನಿಜವಾಗ್ಲು ಬಹಳ ಅದ್ಭುತ ಅದ್ಭುತವಾದಂತಹ ಚಮತ್ಕಾರಗಳು ಎಲ್ರಿಗೂ ಆಗುತ್ತೆ ಎದ್ಭಾವಂ ತದ್ಭಾವತು ಅಂತ ಹೇಳ್ತಾರೆ ಅವರವರ ಭಾವಕ್ಕೆ ಅನುಸಾರವಾಗಿ ಅವರವರ ಭಕ್ತಿಯ ಅನುಸಾರವಾಗಿ ಅವ್ರ ಅನುಭವಗಳು ಆಗುತ್ತೆ ಹಾಗಾಗಿ ಎಲ್ರೂ ಇಂತಹ ಕ್ಷೇತ್ರಕ್ಕೆ ಬನ್ನಿ ಅವರ ಇರ್ತಕ್ಕಂತ ಆರೋಗ್ಯ ಸಮಸ್ಯೆ ಇರ್ಬೋದು ಮತ್ತೆ ಏನೇ ಸಮಸ್ಯೆಗಳದು ದೂರ ಆಗುತ್ತೆ ಮತ್ತೆ ಇನ್ನೊಂದು ಆ ಬಸವಣ್ಣ ದಾಡ್ತಾರ ನೋಡಿ ಅದಂತೂ ರೋಮಾಂಚಕಾರಿ ಆಗುತ್ತೆ ನಿಜವಾಗ್ಲೂ ಅದ ಅನುಭವ ಬಲ್ಲವರ ಬಲ್ಲ ಬೆಲ್ಲದ ರುಚಿ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಅಲ್ಲಿ ಬಂದು ಸಲ ದಾಟಿದ ತಕ್ಷಣನೇ ಒಂಥರ ಏನೋ ಹಗುರ ಆಗ್ಬಿಡುತ್ತೆ ಬಾಡೇಲಿ ಇದ್ದಂತ ಕೆಟ್ಟಿ ಎನರ್ಜಿ ಎಲ್ಲ ಹೊಲ್ಟೋಗ್ಬಿಡ್ತದೆ ಅದು ಅಷ್ಟು ಪವಾಡ ಅಡಿಯಿದೆ ಅದ್ರಲ್ಲಿ ಯಾರಿಗೂ ಗೊತ್ತಿಲ್ಲ ನಾವ್ ಐದು ಐದನೇ ವಾರ ಇವ್ ಬರ್ತಾ ಇರೋದು ಇನ್ನೂ ಬಂದು ನಮ್ಮ ಮನೆಯವ್ರಿಗೂ ಸಹ ಆರ್ಥಿಕ ಇದು ಆರೋಗ್ಯ ಸ್ವಲ್ಪ ಸಮಸ್ಯೆ ಇತ್ತು ಅವ್ರಿಗೆ ಕಾಲ್ ನೋವು ಇತ್ತು ಮೈಕೌ ನೋವು ಸಿಕ್ಕಾಪಟ್ಟೆ ನಮ್ಮ ಹುಡುಗಂದೇ ಮೆಡಿಕಲ್ ಶಾಪ್ ಇದೆ ಯಾವಾಗ್ಲೂ ಮಾತಾಡ್ ನುಂಗೋರು ಈ ಸ ತಾಯಿ ಸನ್ನಿಧಾನಕ್ ಬಂದ ಮೇಲಿಂದ ಫಸ್ಟೇ ಫಸ್ಟ್ ಸಲನೇ ಒಂದು ಅಭಿಷೇಕದ ಆ ಕಾಲದಲ್ಲಿ ಆ ತಾಯಿ ಮೂರ್ತಿ ಇಟ್ಕೊಂಡು ಅಭಿಷೇಕದ ನೀರನ್ನ ಹಾಕೊಂಡ್ರು ಅಲ್ಲಿಂದ ಇಲ್ಲಿವರೆಗೂ ಅವ್ರ ಪಾಪ ನೋವುಗಳೆಲ್ಲ ನಿವಾರಣೆ ಆಗಿದೆ ಅದಕ್ಕೆ ನಂಬಿಕೆ ವಿಶ್ವಾಸ ಇಟ್ಟು ತಾಯಿ ಸನ್ನಿಧಾನಕ್ ಬರ್ತಾ ಇದ್ವಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ ಬನ್ನಿ ಎಲ್ಲರೂ ಸಹ ಈ ತಾಯಿ ಪ್ರಸಿದ್ಧಿ ಇಂಥ ಕ್ಷೇತ್ರಕ್ಕೆ ಬಂದು ತಮ್ಮ ಆರ್ಥಿಕ ಸಮಸ್ಯೆ ಇರ್ಬೋದು ಆರೋಗ್ಯ ಸಮಸ್ಯೆ ಇರ್ಬೋದು ಮತ್ತೆ ವಿಶೇಷವಾಗಿ ದುಶ್ಚಟಗಳಿಂದ ದಾಸರಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಆ ಬಸವಣ್ಣನೇ ನಿಜವಾಗ್ಲು ಬಿಡಿಸ್ತಾರೆ ಇದು ಅದು ಅದ್ಭುತ ಅದು ನಿಜವಾಗ್ಲು ಇವತ್ತು ಬೆಂಗಳೂರಲ್ಲಿ ಎಷ್ಟೋ ಕಡೆ ದುಡ್ಡು ವಸೂಲಿ ಪತ್ರಿಕೆ ತರ ಎಲ್ಲರೂ ಆ ದುಶಟಿಗಳಿಂದ ಮುಕ್ತರಾಗೋದಕ್ಕೆ ಅನೇಕ ಕೇಂದ್ರಗಳು ಓಪನ್ ಮಾಡಿದ್ದಾರೆ ಆದ್ರೆ ಇಲ್ಲಿ ಬಂದು ಆ ಬಸವಣ್ಣನ ಹತ್ರ ವಾಕ್ಯ ಕೊಟ್ಟು ನಿಜವಾಗ್ಲೂ ಅವ್ರಿಗೆ ಆ ಕುಡಿಯೋಕೆ ಮನಸ್ಸೇ ಬರೋದಿಲ್ಲ ಅವ್ರಿಗೆಲ್ಲ ಅಂತ ಒಂದು ದುಶ್ಯಟಿಗಳಿಂದ ನಿವಾರಣೆ ಆಗುವಂತಹ ಒಂದು ಕ್ಷೇತ್ರ ಆಗಿದೆ ಇನ್ನೂ ಹೆಚ್ಚಿಗೆ ಇದು ಪ್ರಸಿದ್ಧ ಆಗುತ್ತೆ ಎಲ್ರಿಗೂ ಸಹ ತಾಯಿ ಮಹಿಮೆ ಎಲ್ರಿಗೂ ಒಳ್ಳೇದಾಗ್ಲಿ ನಿಮಗೂ ಸಹ ಒಳ್ಳೇದಾಗ್ಲಿ ಆ ಉಗುರುಗಳು ಅದ್ಭುತವಾದಂತ ಗುರುಗಳು ಬನ್ನಿ ಬೇರೆ ಕಡೆ ನಾನು ನೋಡಿದ್ದೀನಿ ನಮ್ಮ ಮಾಧ್ಯಮ ನಾನು ಒಂದು ಪತ್ರಿಕೆಯಲ್ಲಿ ಕೆಲಸ ಮಾಡ್ತೀನಿ ಇವತ್ತು ಟಿವಿ ಮಾಧ್ಯಮದಲ್ಲಿ ಬರ್ತಕ್ಕಂತ ಅನೇಕ ಪ್ರಸಿದ್ಧಿ ಆ ಜ್ಯೋತಿಷಿಗಳೆಲ್ಲ ನಮ್ಮ ಆತ್ಮಿ ಮಿತ್ರರಾಗಿದ್ದಾರೆ ನನಗ್ ಬಹಳ ಆ ಒಂದು ಹೊರನಾಟ ಇಟ್ಕೊಂಡಿದ್ದೀನಿ ಅವ್ರ ಹತ್ರ ಆದ್ರೆ ಇಲ್ಲಿಗೆ ಬಂದ್ಮೇಲೆ ಈ ಗುರುಗಳು ನೋಡಿದ್ರೆ ನಿಜವಾಗ್ಲು ಎಲ್ರಿಗೂ ಒಂದೇ ತರ ಪಾಪ ಎಲ್ರಿಗೂ ಒಂದು ಆ ಭೇದ ಭಾವ ಇಲ್ದಂಗೆ ಎಲ್ಲರೂ ಸಹ ಆತ್ಮಿಕ ದೃಷ್ಟಿಯಿಂದ ಪಾಪ ನಿಷ್ಕಲ್ಮಶ್ವಾದಂತಹ ಪ್ರೀತಿ ಇಟ್ಕೊಂಡು ಎಲ್ರಿಗೂ ಪ್ರೀತಿಯನ್ನು ಕೊಟ್ಟು ಅವರ ಒಂದು ಸಂಕಟ ಸಮಸ್ಯೆಯನ್ನ ದೂರ ಮಾಡೋದಕ್ಕೆ ಏನೋ ಪರಿಹಾರ ಹೇಳ್ತಾರೆ ಆದ್ರೆ ಬಹಳ ಇಲ್ಲಿ ಬಂದ್ಮೇಲಿಂದ ಗುರುಗಳದೇ ಒಂದು ಭಿನ್ನವಾದಂತಹ ಒಂದು ಅವರ ಒಂದು ನೊಡೆ ಇರ್ಬೋದು ಮಾತು ನಿಜವಾಗ್ಲು ಎಲ್ರು ಒಂದೇ ಸಮದೃಷ್ಟಿಯಿಂದ ನೋಡಿ ನಿಜವಾಗ್ಲು ಬಹಳ ಖುಷಿ ಆಗುತ್ತೆ ಈ ಸ್ಥಾನಕ್ ಬಂದ್ರೆ ಒಂದ್ ತರ ಸಂತೋಷ ಆಗುತ್ತೆ ಹಾಗಾಗಿ ಪ್ರತಿ ವರ್ಷ ಪ್ರತಿ ವಾರ ವಾರ ಬರ್ತಾನೆ ಇರ್ತೀವಿ ಎಲ್ರು ಹೆಚ್ಚಿಗೆ ಬನ್ನಿ ದಯವಿಟ್ಟು ನಿಮ್ಮ ಆರ್ಥಿಕ ಸಮಸ್ಯೆ ಸಂಕಟಗಳು ಆರೋಗ್ಯ ಸಮಸ್ಯೆ ಪ್ರತಿಯೊಂದು ಬಾಧೆಗಳಿದ್ರು ಸಾಯಿ ತಾಯಿಗೆ ಆ ಸನ್ನಿಧಾನಕ್ ಬಂದು ನೀವು ಆರ್ಕೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ ನಿಮ್ಗೂ ಸಹ ಮಾಧ್ಯಮದವರಿಗೆ ನನ್ನ ಮುಖಾಂತರವಾಗಿ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಬೈ ಬೇಸಿ